ದೇವರು yelumandyamma ದೇವರು ಅಂತ. ಅದ್ರದ್ದು ಪವಾಡ ಏನಂತಂದರೆ, ಏನೇ ಅನ್ಕೊಂಡ್ಬಂದರೂ ನಮಗೆ ಮುಟ್ಟಿನ ಸಮಸ್ಯೆ ಆಗಲಿ, ಆರೋಗ್ಯದ ಸಮಸ್ಯೆ ಆಗಲಿ, ಮತ್ತು ಏನೇ ಸಮಸ್ಯೆ ಇದ್ರೂ ಮಕ್ಕಳಾಗ್ದಿರೋರು ಮಕ್ಕಳಾಗಿದೆ. ಎಷ್ಟೋ ಪವಾಡಗಳು ಈ ದೇವಸ್ಥಾನದಲ್ಲಿ ಆಗಿರೋದು ಅಂತ ಇದಿದೆ.
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. Sidhu Talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ಬಹಳ ಅದ್ಭುತವಾದಂತಹ ಚಮತ್ಕಾರಿ ಪವಾಡ ಇರುವಂತಹ ಸನ್ನಿಧಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸಾವಿರದ ಎಂಟುನೂರು ವರ್ಷ ಇತಿಹಾಸ ಇರುವಂತಹ ಚೋಳರ ಕಾಲದಲ್ಲಿ ನಿರ್ಮಾಣ ಅಲ್ಲ, ಅದು ಒಂದು ಕಲ್ಲಿಂದ ಉದ್ಭವ ಆಗಿರುವಂತಹ ಈ ಸನ್ನಿಧಾನದಲ್ಲಿ ಪಾವಾಡಗಳಿಗೇನು ಕಮ್ಮಿ ಇಲ್ಲ. ಗೈಸ್, ಇಲ್ಲಿ ಮಕ್ಕಳಾಗಿಲ್ವಾ, ಮಾಟ ಮಂತ್ರ ಆಗಿದೆಯಾ, ನಿಮ್ಮ ಸರ್ವ ಕಷ್ಟಗಳು ಆ ತಾಯಿ ಕಾಪಾಡುವಂತ ಈ ಸನ್ನಿಧಾನದಲ್ಲಿ ವಿಶೇಷವಾಗಿ ಏನಂದ್ರೆ ಇಲ್ಲಿ ಅಮ್ಮನು ಬಂಡೆಯಿಂದ ಉದ್ಭವ ಆಗಿದ್ದಾಳೆ. ನಾನು ಇವಾಗ ನಿಮ್ಮನ್ನೆಲ್ಲರನ್ನು ಆ ಅಮ್ಮನ ದರ್ಶನ ಮಾಡಕ್ಕೆ ಕರ್ಕೊಂಡು ಹೋಗ್ತೀನಿ, ನನ್ನ ಜೊತೆಯಲ್ಲಿ ಬನ್ನಿ. ಚಮತ್ಕಾರಗಳಿಗಂತೂ ನಾನು ಯಾಕೆ ಚಮತ್ಕಾರ ಚಮತ್ಕಾರ ಅಂತ ಹೇಳ್ತಾ ಇದ್ದೆ ಅಂದ್ರೆ, ಇಲ್ಲಿ ಬಹಳ ಅದ್ಭುತಗಳು ನಡೀತದೆ. ನಮ್ಮ ಜೀವನದಲ್ಲಿ ಏನಾದ್ರೂ ಕಷ್ಟ ಇದ್ರೆ ನಾವು ತಡೆ ಹೊಡ್ಸ್ಕೊಂಡಿದ್ರೆ, ದೃಷ್ಟಿ ದೋಷ ಎಂಥದೇ ಏನೇ ಇರಲಿ ನಮ್ಮ ಲೈಫಲ್ಲಿ, ಅದನ್ನ ಇಲ್ಲಿಗೆ ಬಂದ ತಕ್ಷಣನೇ ನಿಮಗೆ ಒಂಥರ ಪಾಸಿಟಿವ್ ವೇವ್ಸ್ ಬರುತ್ತೆ ಇಲ್ಲಿ. ಅದು ಹೇಳ್ತಾ ನಾನು ಮುಂದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಒಳಗಡೆ ನಿಮ್ಮನ್ನ ಅಮ್ಮನ ಸನ್ನಿಧಾನಕ್ಕೆ. ಬನ್ನಿ ನಾನು ನಿಮ್ಗಡೆ.
ಈ ವಿಡಿಯೋನ ಕೊನೆ ತನಕ ನೋಡಿ. ಯಾಕಪ್ಪ ಅಂದರೆ ಇಲ್ಲಿ ಹೆಣ್ಣು ಮಕ್ಕಳ ಸಮಸ್ಯೆ ಅತಿ ಶೀಘ್ರದಲ್ಲಿ ಪರಿಹಾರ ಆಗುವಂಥ ಅಮ್ಮನವರ ಸನ್ನಿಧಾನ ಇದು. ಇಲ್ಲಿ ಎಲ್ಲವೂ ಉಚಿತ ಗೈಸ್. ನೀವು ಬಂದು ಅಮ್ಮನವರ ದರ್ಶನ ಮಾಡಿದ್ರೆ ಸಾಕು, ಖಚಿತವಾಗಿ ನಿಮ್ಗೆ ಪರಿಹಾರ ಅಂತೂ ನೂರು ಪರ್ಸೆಂಟ್ ಆಗಿ ಸಿಗುತ್ತೆ. ಯಾಕಂದರೆ ಇಲ್ಲಿ ಎಷ್ಟೋ ಎಕ್ಸಾಂಪಲ್ ನಾನು ಮಾತಾಡಿದ್ದೀನಿ, ಕೈ ಕಾಲು ಮುರಿದೋಗಿರೋ ಕೂಡ ಇಲ್ಲಿ ಬಂದು ವಾಸಿಯಾಗಿದ್ದಾರೆ ಅಂಥವ್ರ ಹತ್ರ ನಾನು ಮಾತಾಡಿಸಿದ್ದೀನಿ. ಅವ್ರ ಜೀವನದಲ್ಲಿ ಏನು ಕಷ್ಟ ಇದೆ, ಹೆಂಗೆ ಅವ್ರು ಪರಿಹಾರ ಮಾಡಿದ್ರು ಅಮ್ಮನವ್ರ ಸನ್ನಿಧಾನಕ್ಕೆ ಬಂದರೆ. ಇದು ಖಚಿತವಾಗಿ ನಿಮ್ಗೆ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ನಾಲ್ಕು ಜನಕ್ಕೆ ತಿಳಿಸಿ ಅಮ್ಮನವ್ರ ದರ್ಶನ ಮಾಡ್ಕೊಳ್ಳಿ. ಇಲ್ಲಿ ನೂರು ಕಷ್ಟ ಇದ್ದರೂ ಅಮ್ಮನವರು ಪರಿಹಾರ ಮಾಡುವಂಥ ಶಕ್ತಿ ಇದೆ ಇಲ್ಲಿ. ಯಾಕಂದರೆ ಉದ್ಭವ ಮೂರ್ತಿ ಅಮ್ಮನವರು. ಇಲ್ಲಿ ಬಂದ ಭಕ್ತಾದಿಗಳ ಹತ್ರ ಮಾತಾಡಿ ತಿಳ್ಕೊಳ್ಳೋಣ ಅಮ್ಮನವ್ರ ಬಗ್ಗೆ. ಬನ್ನಿ.
ನನ್ನ ಹೆಸರು ಸಂಧ್ಯಾ ಅಂತ, ನಾನು ಇಬ್ಬರಿಂದ ಬಂದಿರೋದು. ಅಂದರೆ ನಮ್ಮ ನಾದಿನಿಯವ್ರ ಮನೇಲಿದೆ ಚೊನಾಕ್ನಹಳ್ಳಿಯಲ್ಲಿ. ಸೊ ಇವತ್ತು ಹಬ್ಬ ಅಂತ ಬಂದಿದ್ದೀನಿ. ಇಲ್ಲಿ ಇದು ದೇವಸ್ಥಾನ ಬಂದ್ಬಿಟ್ಟು ಚೋನಾರ್ ಕಾಲಿಂದನೂ ಈ ದೇವಸ್ಥಾನ ಇದೆ ಇಲ್ಲಿ. ಮತ್ತು ಹಾವಿನ ಸಂಚಾರದಲ್ಲಿ ದೇವರು ಉದ್ಭವ ಬರೋದು, ಸಂಚಾರ ಆಗೋದು ಎಲ್ಲನೂ ಆಗುತ್ತೆ. ಮತ್ತು ಮಂಗಳವಾರ ಶುಕ್ರವಾರ ಬಂದ್ಬಿಟ್ಟು ಇಲ್ಲಿ ತಡೆ ಹೊಡಿತಾರೆ. ಏನಾದರೂ ಮಾಡಿಸಿರೋದಾಗಲಿ, ತಾಟ್ ದಾಟ್ ದಾಟಿದ್ರೆ ಏನಾದರೂ ಆಗಿದ್ರೆ ಅದ್ರ ಪರಿಹಾರನೂ ಮಾಡ್ತಾರೆ ಇಲ್ಲಿ. ಮತ್ತು ಈ ಬಂಡೆ ಇಲ್ಲಿ ಪೂರ್ತಿ ಇರೋದೆಲ್ಲ ಬಂಡೆನೇ, ಬಂಡೆ ಮಧ್ಯದಲ್ಲಿ ದೇವರಿರೋದು. ಸೊ ಆ ಬಂಡೆದಲ್ಲಿ ತಾಯಿ ಇದ್ದಾಳೆ ಅನ್ನೋದು ಎಲ್ಲರೂ ನಂಬ್ತಾರೆ, ಅದೇ ಇದಾಗಿರೋದು. ಮತ್ತು ದೇವರು yelumandyamma ದೇವರು ಅಂತ. ಅದ್ರದ್ದು ಪವಾಡ ಏನಂತಂದರೆ, ಏನೇ ಅನ್ಕೊಂಡ್ಬಂದರೂ ನಮಗೆ ಮುಟ್ಟಿನ ಸಮಸ್ಯೆ ಆಗಲಿ, ಆರೋಗ್ಯದ ಸಮಸ್ಯೆ ಆಗಲಿ, ಮತ್ತು ಏನೇ ಸಮಸ್ಯೆ ಇದ್ರೂ ಮಕ್ಕಳಾಗ್ದಿರೋರು ಮಕ್ಕಳಾಗಿದೆ. ಎಷ್ಟೋ ಪವಾಡಗಳು ಈ ದೇವಸ್ಥಾನದಲ್ಲಿ ಆಗಿರೋದು ಅಂತ ಇದಿದೆ.
ಅಮ್ಮ, ಇಲ್ಲಿ ಈ ದೇವಸ್ಥಾನಕ್ಕೆ ಬಂದ್ರೆ ಏನಾದ್ರು ನಿಮ್ಗೆ ಏನಾದ್ರು ಚೇಂಜಸ್ ಅನ್ಸುತ್ತಾ? ಇವಾಗ ನೀವು ಫಸ್ಟ್ ಟೈಮ್ ಬಂದಿರ್ತೀವಿ, ಇವಾಗ ನಿಮ್ಗೆ ಆ ಅಮ್ಮನ ನೋಡಿ ಬಂಡೆ ಮೇಲೆ ಅಮ್ಮ ಉದ್ಭವ ಆಗಿರೋದು.
ಅದೊಂದು ಪಾಸಿಟಿವ್ ವೈಬು, ಆ ಮಾತಾಡ್ಬೇಕಾದ್ರೆ ಆ ಮನ್ಸಲ್ಲಾಗೋ ಒಂದು ತಳಮಳ ಅದು ನಿಮಗೆ ಅಬ್ಸರ್ವ್ ಆಗ್ತಿದೆ. ಬಂದು ನಿಂತ್ಕೊಂಡಿದ ತಕ್ಷಣ ನಮ್ಮ ಬಾಡಿ ನಮ್ಮ ಸ್ಟೇಟಸಲ್ಲಿ ಇರಲ್ಲ. ಅದೊಂದು ಆ ಭಾವನೆಯ ಇದು ಎಲ್ಲ ತಾಯಿ ಮಾತಾಡ್ಸೋ ಥರ ಒಂಥರ ಒಂದು ಪಾಸಿಟಿವ್ ವೈಬ್ ಆಗುತ್ತೆ ದೇವಸ್ಥಾನಕ್ಕೆ ಬಂದರೆ.
ಮತ್ತೆ ಆಮೇಲೆ ಇಲ್ಲಿ ದೇವ್ರು ಹೂವು ಕೊಡುತ್ತಲ್ಲ, ಅದ್ರ ಬಗ್ಗೆ ಏನಾದ್ರು ಮಾತಾಡ್ಬೇಕಾ ನಿಮ್ಗೆ?
ಹೌದು, ಅಂದರೆ ದೇವ್ರಿಗೆ ಹೂವು ಇಟ್ಟಿದ್ರು ಇಲ್ಲಿ, ನಾವೇ ಕಣ್ಣಾರೆ ಎರಡು ಸತಿನೂ ನೋಡಿದ್ವಿ. ದೇವ್ರಿಗೆ ಹೂವು ಇಟ್ಟು ಹೂವು ಕೇಳಿದಾಗ ಸಡನ್ನಾಗಿ ಅದು ತಪ್ಪಟೆ ಬಾರಿಸಿದ್ದು ಕೇಳೋದ್ರಲ್ಲಿ ಕೇಳೋದ್ರಲ್ಲೇ ಎರಡು ಸತಿನೂ ತಾಯಿ ಬಲಗಡೆಯಿಂದಾನೇ ಹೂವು ಕೊಡ್ತು.
ಹೂವು ಬಿದ್ದಾಗ ಎಲ್ಲ ಕೆಲಸಗಳಾಗುತ್ತಾ?
ಬರುವಂತ ಬ-
ಎಲ್ಲ ಕೆಲಸಗಳು ಆಗುತ್ತೆ. ಆ ತಾಯಿಗೆ ಹೂವು ಕೊಟ್ಟು ನಾವು ಕೇಳ್ಬೋದು, ಪ್ರಶ್ನೆ ಹಾಕ್ಬೋದು, ಈ ಥರ ಬಲಗಡೆ ಆಗುತ್ತಾ ಎಡಗಡೆ ಆಗುತ್ತಾ, ಆಗುತ್ತಾ ಆಗಲ್ವಾ ಅನ್ನೋದಕ್ಕೂ ಬಲಗಡೆ ಎಡೆ ಹೂವು ಇಟ್ಟು ಬಲಗಡೆ ಬಿದ್ದರೆ ಆಗುತ್ತೆ ಆಗೋದಿಲ್ಲ ಅಂತ ಸೂಚನೆ ಕೊಡೋ ತಾಯಿ ಸೂಚನೆ ಕೊಡ್ತಾರೆ.
ಬರುವಂತ ಭಕ್ತಾದಿಗಳು ಏನ್ ಹೇಳಕ್ ಬಯಸ್ತಾರಮ್ಮ?
ಅಂದರೆ ನಂಬಿಕೆ ಇಟ್ಟು ದೇವ್ರಿದ್ದಾರೆ ಅನ್ನೋ ನಂಬಿಕೆಯಲ್ಲಿ ನಾವು ಬರಬೇಕು, ನಮಗೆಲ್ಲ ಒಳ್ಳೇದೇ ಆಗುತ್ತೆ. ಇಲ್ಲಿರೋ ಎಲ್ಲರೂ ಜನಗಳಿಗೂ ಒಳ್ಳೇದೇ ಆಗಿದೆ ಇವತ್ತವರೆಗೂ, ಯಾವುದೂ ಆಗದೆ ಇರೋಂಥ ಸ್ಟೋರಿನೂ ಇಲ್ಲ, ಹಿಸ್ಟ್ರಿನೂ ಇಲ್ಲ. ಯಾಕಂದರೆ ಹಳೆ ದೇವಸ್ಥಾನದಲ್ಲಿ ಯಾವತ್ತೂ ಏನೋ ಒಂದು ಪವರ್ ಇದ್ದೇ ಇರುತ್ತೆ, ಒಂದು ಪಾಸಿಟಿವ್ ವೈಬ್ ಈ ದೇವಸ್ಥಾನದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅಂತೂ ಇದ್ದೇ ಇದೆ.
ಸರಿ,
ಮಂದಮ್ಮನ ಸನ್ನಿಧಾನದಲ್ಲಿ ರಾಜಕಾರಣಿಯರು ಸಹ ಬಂದು ಎಲೆಕ್ಷನಲ್ಲಿ ನಿಂತ್ಕೊಬೇಕಂದ್ರೆ ಹೂ ಪ್ರಸಾದ ಕೇಳ್ತಾರೆ ಗೈಸ್. ಇಲ್ಲಿ ಹೂ ಪ್ರಸಾದ ಬಲಗಡೆಗೆ ಬಿದ್ದರೆ ನಿಮ್ಮ ಕೆಲಸ ಖಚಿತವಾಗಿ ಆಗ್ತದೆ. ಎಷ್ಟೋ ರಾಜಕಾರಣಿಗಳು ಬಂದು ಇಲ್ಲಿ ಎಲೆಕ್ಷನಲ್ಲಿ ಗೆದ್ದಿದ್ದಾರೋ ಸಹ, ನೀವು ಸಹ ಅಂಥದ್ದು ಏನಾದರೂ ಇದ್ದರೆ ಖಚಿತವಾಗಿ ಅಮ್ಮನವರ ಸನ್ನಿಧಾನಕ್ಕೆ ಭೇಟಿ ನೀಡಿ ನೀವು ಸಹ ಅಮ್ಮನವರ ಹತ್ರ ಕೇಳಿದ್ರೆ ಅದು ಖಚಿತವಾಗಿ ನಿಮ್ಮ ಕೆಲಸ ಆಗುತ್ತೆ. ಎಂಥದೇ ಕೆಲಸ ಇರಲಿ ನೂರು ಪರ್ಸೆಂಟಾಗಿ ಇಲ್ಲಿ ಅಮ್ಮನವರ ಸನ್ನಿಧಾನದಲ್ಲಿ ಕೆಲಸ ಆಗುತ್ತೆ. ಎಲ್ಲವೂ ಉಚಿತ. ಇಲ್ಲಿ ಬಂದು ದರ್ಶನ ಮಾಡಿ ನಿಮ್ಮ ಕಷ್ಟಗಳಿದ್ರೆ ಪರಿಹಾರ ಮಾಡ್ಕೊಂಡೋಗಿ ಅಂತ ಹೇಳ್ತೀನಿ. ನಂಬೋದು ಬಿಡುವುದು ನಿಮ್ಮ ಕೈಯಲ್ಲಿದೆ ಗಾಯ್ಸ್.
ನಮಸ್ಕಾರ ಸರ್.
ಸರ್, ಎಲ್ಲಿಂದ ಬಂದಿದ್ದೀರಾ?
ನಾವು ಇಲ್ಲಿ ತಮಿಳ್ನಾಡಿಂದ ಬಂದಿ ಇರೋದು. ಆದ್ರೆ ಇಲ್ಲಿ Bengaluru ಲ್ಲಿ ತುಂಬ ವರ್ಷದಿಂದ ಇಲ್ಲೇ ಇದ್ದೀನಿ ನಾನು.
ಹಾ ಹಾ
ಆ, ಈ ದೇವಸ್ಥಾನಕ್ಕೆ ಎರಡ್ ಸಾವಿರದ ಇಪ್ಪತ್ತೊಂದು ಬರ್ತಾ ಇದ್ದೀನಿ.
ಹಾ ಹಾ
ನನಗೆ ಈ ದೇವಸ್ಥಾನ ಹೆಂಗೆ ಗೊತ್ತಾಯ್ತು ಅಂದ್ರೆ, ನಾನು ಕೆಲಸ ಮಾಡುವಾಗ ಬಿಲ್ಡಿಂಗ್ ಬಿದ್ದೋಗ್ಬಿಟ್ಟೆ. ನನ್ನ ಕಾ ಹೌದು, ಮೂರುವರೆ ಫ್ಲೋರ್ ಮೇಲಿಂದ ಕೆಳಗೆ ಬಿದ್ದು ಕಾಲೆಲ್ಲ ಮುರಿದೋಯ್ತು.
ಹಾ ಹಾ ನೀವು
ಕಂಪ್ಲೀಟ್ ಆಗಿ ರಾಡ್ ಹಾಕಿ ಎಲ್ಲ ಮಾಡುವಾಗ ಅವ್ರು ಹೇಳಿದ್ರು, ಕ್ಲಿಯರ್ ಆಯ್ತು ಸರ್, ಡಾಕ್ಟರ್ ಹಾಸ್ಪಿಟ್ಲ್ ಎಲ್ಲ ಕ್ಲಿಯರ್ ಆಯ್ತು, ನಡಿಬೇಕಾದ್ರೆ ದೇವ್ರು ಇರಬೇಕು, ಅದು ಏನೋ ಆಗಿದೆ ನಿಮ್ಗೆ ಅಂತ ಹೇಳಿದ್ರು. ನಮ್ಮ ಪಕ್ಕದ ಮನೆಯವ್ರು ಹೇಳಿದ್ರು, ಈ ಥರ ದೇವಸ್ಥಾನ ಇದೆ, ಇಲ್ಲಿ ಹೋಗಿ ನೋಡಿ ಒಂದು ಟೈಮ್ ಅಂತ. ಅಲ್ಲಿಂದ ನನ್ನ ಚೇರಲ್ಲಿ ಎತ್ಕೊಂಡ್ಬಂದ್ರು, ಆಟೋಲ್ಲಿ ಹಿಡ್ಕೊಂಡು. ಇಲ್ಲಿ ಬಂದ್ಮೇಲೆ ಮೋಹನ್ ರಾಜ್ ಸ್ವಾಮಿಯವರು, ನಿಂಗೆ ಬಾಪ ಎಲ್ಲಾರು ಬಿಡ್ರಿ, ದೇವ್ರ ಮುಂದೆ ಕುತ್ಕೊಂತ ಹೇಳಿದ್ರು. ಅಲ್ಲಿ ಕುತ್ಕೊಂಡು ಇವತ್ತು ಕಂಡೆ ನನಗೆ ಯಾವ ಪ್ರಾಬ್ಲಮ್ ಬಂದ್ರೆ ಆ ದೇವರೆಲ್ಲ, ನಾ ಯಾವ್ದು ಒಳ್ಳೇದು ಕೆಟ್ಟದು ಎಲ್ಲ ಕ್ಲಿಯರ್ ಆಗಿದೆ.
ಹೌದಾ ಅಂದ್ರೆ ನಿಮ್ಮ ಕಾಲೆಲ್ಲ ಸರಿಯಾಗಿದೆ ಇವಾಗ?
ಈ ರಾಡ್ ಕಂಪ್ಲೀಟ್, ಈ ಜಾಗ ಏನಿಲ್ಲ, ಎಲ್ಲ ಮುರಿದೋಯ್ತು.
ಓಕೆ.
ಎಲ್ಲ.
ಇವಾಗ ಆರಾಮಾಗಿದ್ದೀರಾ ನೀವು?
ನನಗೆ ಇವಾಗ ಬಂದು ನಾನು ತುಂಬ ಚೆನ್ನಾಗಿದ್ದೀನಿ.
ಹ್ಮ್.
ಅದೇ ಥರ ನನಗೆ ಎಲ್ಲ ಒಳ್ಳೇದು ಕೆಟ್ಟ ಇಲ್ಲಿ ಬಂದಮೇಲೆ ನನಗೆ ಇವತ್ತಿಗೂ ಏನಿಲ್ಲ, ಚೆನ್ನಾಗಿದ್ದೀನಿ.
ನಿಮ್ ಜೀವನದಲ್ಲಿ ಇನ್ನೇನಾದ್ರೂ ಆಗಿದೆಯಾ?
ನಮ್ಮ ಮಿಸ್ಸಸ್ ತಂಗಿಗೆ ಮಗ ಮದುವೆಯಾಗಿ ಒಂದು ಹತ್ತು ವರ್ಷ ಆಯಿತು, ಮಕ್ಕಳೇ ಇಲ್ಲ.
ಹಾ ಹಾ
ಅವರು ಮೂರು ವರ್ಷದಿಂದ ಬರ್ತಾ ಇದ್ದಾರೆ.
ಹಾ
ಇವಾಗ ಇವತ್ತು ಡೆಲಿವರಿ ಆಗಿದೆ, ಎರಡು ಮಕ್ಕಳಾಗಿದೆ.
ಹಾ.
ಒಂದು ಎರಡು ವರ್ಷದಲ್ಲಿ ಎರಡು ಮಕ್ಕಳಾಗಿದೆ.
Super super.
ಅವರು ಇವತ್ತು ಬರೋಕ್ಕಾಗಲಿಲ್ಲ.
ಅಂದ್ರೆ ಅಮ್ಮನ ಪವಾಡ ಹಂಗ್ ನಡೀತಾ ಇದೆ.
ಅಮ್ಮ ಪ ಇರೋರು ಸೂಪರ್ ಆಗಿದೆ ದೇವರು. ಅದು ಅವ್ರ ಜೊತೆ ಇರೋ ಸ್ವಾಮೀಜಿನೂ ಹೆಲ್ಪ್ ಮಾಡೋದು, ದೇವ್ರು ಕೊಡ್ತಾರೆ.
ಹಾ,
ಆದ್ರೆ ಅದು ಕರೆಕ್ಟಾಗಿ ನಮ್ಮ ಜಾಗ ನಮ್ಮ ಹತ್ರ ಸೇರಿಸೋರು ಕ್ಲೀನಾಗಿರ್ಬೇಕು.
ಹೌದು ಹೌದು.
ಇವ್ರು ಬಂದು ಮೋಹನ್ ರಾಜ್ ಅವ್ರು ಬಂದ್ಬಿಟ್ಟು ಹಣಕ್ಕೆ ಆಸೆ ಬಿಡಲ್ಲ, ಇಲ್ಲ ಅಂದ್ರೂ ಅವ್ರ ಕೈಯಿಂದ ಹಾಕಿ ತುಂಬ ಖರ್ಚು ಮಾಡ್ತಾರೆ.
ಹಾ,
ನನಗೆಲ್ಲ ಫಸ್ಟು ಎಷ್ಟು ತುಂಬ ದೊಡ್ಡ ದೊಡ್ಡ ಪೂಜೆ ಎಲ್ಲ ಮಾಡಿದ್ರು ಒಂದು ರೂಪಾಯಿ ತಗೊಂಡಿಲ್ಲ.
ಓಕೆ.
ಅವ್ರು ಹೇಳಿದ ಒಂದೇ ಮಾತು, ನೀನು ಚೆನ್ನಾಗಾಗಿ ನೀನೇನೋ ಮಾಡು ದೇವ್ರಿಗೆ ಅಂತ.
ಹಾ,
ಇವತ್ತಿಗೂ ಒಂದು ರೂಪಾಯಿ ಹಣ ತಗೊಳ್ಳಲ್ಲ ನಮ್ಮ ಹತ್ರ.
ಇಲ್ಲಿ ಬರೋ ಭಕ್ತಾದಿಗಳಿಗೆ ಏನ್ ಹೇಳ್ತೀರಣ್ಣ?
ಯಾರ ಹತ್ರ ಅವರಿಂದ ಅವರೇ ನಿಮ್ಮೇನು. ಇಲ್ಲಿ ಬಂದ್ರೆ ನಿಜ ಹೇಳ್ಬೇಕಾದ್ರೆ ಸ್ವಲ್ಪ ದೂರ ಅಂಗಡಿ, ಇಲ್ಲಿ ಪಕ್ಕದಲ್ಲಿ ಅಂಗಡಿ ಇಲ್ಲ, ಕಾಲೇಜ್ ಒಳಗಡೆ.
ಹ್ಮ್. ಓಕೆ
ಅವರು ಒಂದ್ ದಿವಸ ಮುಂಚೆನೆ ಹೋಗಿ ಎಲ್ಲ ಎಲ್ಲರಿಗೂ ಅದೇ ಏನೇನು ಬೇಕು, ನಿಂಬೆಹಣ್ಣು, ತೆಂಗಿನಕಾಯಿ, ಕೋಳಿಯಿಂದ ಎಲ್ಲ ಅವರೇ ತೊಗೊಂಬರ್ತಾರೆ.
ಓಕೆ.
ಅವ್ರು ನಾನು ಕೇಳಿದ್ದಕ್ಕೆ ಮಕ್ಳಿಗೆ ಒಳ್ಳೇದಾಗ್ಲಿ ಅದು ಸಾಕು, ಅವ್ರು ಅದ್ರ ಮೇಲೆ ದೇವ್ರಿಗೆ ಅವ್ರು ಮಾಡ್ತಾರೆ.
ಇಲ್ಲಿ ಬರೋ ಭಕ್ತಾದಿಗಳಿಗೆ ಏನ್ ಹೇಳ್ತೀರಣ್ಣ?
ಎಲ್ಲ ತುಂಬ ಬನ್ನಿ ಎಲ್ಲರೂ, ನಿಮ್ಗೆ ಏನು ಪ್ರಾಬ್ಲಮ್ ಇದೆ ಎಲ್ಲ ಬನ್ನಿ. ಎಲ್ಲ ನೀವು ಏನು ಮನ್ಸಲ್ಲಿ ಅನ್ಕೊಂಡ್ ನೆನ್ಸ್ಕೊಂಡ್ ಬರ್ತೀರಾ, ಮೂರು ಐದು ಹನ್ನೊಂದು ಈ ದಿವಸ ಒಳಗಡೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಮಾಟ ಮಂತ್ರ ಏನು ದಿವಸ ಒಳಗಡೆ ಫಸ್ಟ್ ಅದೇ ನೀವು ಬಂದು ಇಲ್ಲಿ ಬರೋಕೆ ಆಗ್ಲಿಲ್ಲ ಅಂದ್ರೂ ಸರಿ, ಅದೇ ನಿಮ್ಮ ಹನ್ನೊಂದು ರೂಪಾಯಿ ಮನೆಯಲ್ಲಿ ಕಟ್ಬಿಟ್ಟು ಪೂಜೆ ಮಾಡಿ ನೀನು ನನ್ನ ಕರ್ಸ್ಕೊಂಬ ಅಂತ ಎಲ್ಲಿದ್ದು ಬೇಡಿದ್ರು ಸಾಕು.
ಅಂದ್ರೆ ಒಂದರಿಂದ ಹನ್ನೊಂದು ನಿಮ್ಗೆ ನಿಮ್ ಚಮತ್ಕಾರ ಅಮ್ಮನವ್ರ ಗೊತ್ತಾಗುತ್ತೆ. ಹಾ, ಅಮ್ಮನ ಪವಾಡ ಗೊತ್ತಾಗುತ್ತೆ. ಓಕೆ
ಆ ಮೂರು ದಿವಸ ಐದು ಹನ್ನೊಂದು ದೇವಸ್ಥಾನ ಗುಡಿಗೆ ಬಂದ್ಬಿಡ್ತೀರಾ.
ಓಕೆ.
ಇಲ್ಲಿ ಬಂದ್ಮೇಲೆ ನಮ್ಮ ಮೋಹನ್ ರಾಜ ಸ್ವಾಮಿಯವರು ಅವ್ರು ನೋಡ್ಕೊಳ್ತಾರೆ. ಏನು ಖರ್ಚೇ ಆಗಲ್ಲ, ಏನು ಏನಿಲ್ಲ. ಮನ್ಸಲ್ಲಿ ಎರಡು ಮನ್ಸಲ್ಲಿ ಬರಬೇಡಿ, ಬ ಆಗುತ್ತೋ ಅಂತ ಮನ್ಸಲ್ಲಿ ಇಟ್ಕೊಂಡು ಬನ್ನಿ.
ಹೌದು.
ನಾನು ಮೂರುವರೆ ಫ್ಲೋರ್ನ ಬಿದ್ದು ಫುಲ್ ಕಂಪ್ಲೀಟ್ ಹೋಗಿದೆ. ನನಗೆ ಹೇಳಿದ್ರು ಎಷ್ಟೋ ಡಾಕ್ಟ್ರು ಕಟ್ ಮಾಡಿಬಿಡಿ ಸರ್, ನಡೆಯೋಕ್ಕಾಗಲ್ಲ, ಮೂಳೆಲ್ಲ ಮುರಿದೋಯ್ತು ಅಂದ್ರು. ಆದರೆ ಏನೋ ಒಂದು ಇದರಲ್ಲಿ ರಾಡೆಲ್ಲ ಹಾಕಿದ್ರು, ನಡೆಯೋಕ್ಕಾಗ್ಲಿಲ್ಲ. ಒಂದು ವರ್ಷ ಚೇರಲ್ಲಿ ಆ ಸ್ಟ್ಯಾಂಡ್ ಇಟ್ಕೊಂಡು ನಡೀತಾ ಇದೆ. ಅವಾಗೂ ಇವರು ಎಲ್ಲ ಪಕ್ಕದವರು ಹೇಳಿ ಈ ಗುಡಿಗೆ ಬಂದು ನಾನು ಚೆನ್ನಾಗಿರೋದು ಇವತ್ತು. ನಾನು ಒಬ್ಬನೇ ಸಾಕ್ಷಿ, ಬೇರೆ ಎಲ್ಲರಿಗೂ ಇಲ್ಲಿ ಬರೋರು ಎಲ್ಲರೂ ಅದೇ ಹೇಳ್ತಾರಣ್ಣ. ನನಗೆ ನಂಬಿಕೆ ಇಲ್ಲ ದೇವ್ರ ಮೇಲೆ. ನಾನು ಜಾಸ್ತಿ ದೇವ್ರ ಇಲ್ಲಿ ಇಲ್ಲಿ ಬಂದ್ಮೇಲೆ ದೇವ್ರ ಬಿಟ್ಟು ಎಲ್ಲೂ ಹೋಗಲ್ಲ ನಾನು. ನನಗೆ ಯಾವಾಗೆಲ್ಲ ಟೈಮ್ ಸಿಗುತ್ತೋ ಅವಾಗೆಲ್ಲ ಬರ್ತೀನಿ ದೇವಸ್ಥಾನಕ್ಕೆ. ಇಲ್ಲಿ ಬಂದು ಗುಡಿ ನೋಡಿಕೊಂಡು ಕೆಲಸ ಅದೇ ಥರ ನಮಗೆ ಫಸ್ಟೆಲ್ಲ ಕೆಲಸನೂ ಇಲ್ಲ, ಬೇಜಾನ್ ಕೆಲಸ. ಡೈಲಿ ಬರ್ತೀನಿ. ಅವ ಯಾವಾಗ ಹುಣ್ಣಿಮೆ ಅಮಾವಾಸ್ಯೆ ಅದೇ ಟೈಮಲ್ಲಿ ಟೈಮ್ ಸಿಕ್ಕಿದ್ರೆ ಬಂದು ದೇವ್ರು ನೋಡ್ಕೊಂಡು ಮನೆಗೆ ಹೋಗೋದು.
ಓಕೆ ಸರ್, ಬಹಳ ಧನ್ಯವಾದಗಳು, ಇಷ್ಟೆಲ್ಲ ಇನ್ಫಾರ್ಮೇಶನ್ ಕೊಟ್ಟಿದ್ದೀರಾ.
ತುಂಬ ಸಂತೋಷ ನಮಗೇನಂದ್ರೆ ಎಲ್ಲರೂ ಬಂದು ಒಳ್ಳೇದು ಆದರೆ ನಮಗೆ ಸಂತೋಷ.
ದೇವ್ರು ಒಳ್ಳೇದ್ ಮಾಡ್ಲಿ.